ಮಾಡಿ ಸಚಿವರು ಬಹಳ ಮಹತ್ವ ವಿಚಾರ, ಯಾಕಂದ್ರೆ ನಮ್ಮಲ್ಲಿ ಮಳೆ ಇಲ್ಲ ಈ ಬಾರಿ. ಕಳೆದ ಬಾರಿ ಸಿದ್ದರಾಮಣ್ಣವರು ಕೆಸಿ ವ್ಯಾಲಿ ಮಾಡಿದ್ಮೇಲೆ 2-3 ವರ್ಷಗಳಲ್ಲಿ ನಮ್ಮ ಕೆರೆ ತುಂಬಿ ಬೋರ್ ನೀರು ಇಂಪ್ರೂವ್ ಆಗಿತ್ತು.
ಓಕೆ, ಪ್ರಶ್ನೆ ಕೇಳಿದ್ರಲ್ಲ ಬಸ್.
ಈಗ ಬರಗಾಲ ಬಂದ್ರಿಂದ ಕೆಸಿ ವ್ಯಾಲಿ ನೀರು ಸ್ಥಗಿತಗೊಂಡಿರುವುದರಿಂದ ಇವತ್ತು ಕೆರೆಗಳೆಲ್ಲ ಒಣಗ್ತಾ ಇದ್ದಾವೆ. ಅದನ್ನ ನೀರಿನ ಪ್ರಮಾಣವನ್ನ ಹರಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕು.
ಓಕೆ ಮಂತ್ರಿಗಳೇ.
ಎರಡನೆಯದಾಗಿ ಎರಡನೇ ಕಾಮಗಾರಿ ಏನಿದೆ ತಕ್ಷಣ ಎಲ್ಲಿ ಕುಂಠಿತಗೊಂಡಿದೆ ಅದನ್ನ ಪರಿಶೀಲನೆ ಮಾಡಿ ಆ ಗುತ್ತಿಗೆದಾರರನ್ನು ಕರೆಸಿ ಅವ್ರಿಗೇನು ಸಮಸ್ಯೆಗಳನ್ನ ಆಲಿಸಿ ದಯಮಾಡಿ ಆದಷ್ಟು ಬೇಗ ಎರಡನೇ ಕೆಸಿ ವ್ಯಾಲಿ ಕಾಮಗಾರಿಗಳನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಸಚಿವರಲ್ಲಿ ಮನವಿಯನ್ನ ಮಾಡ್ತೇನೆ.
ಓಕೆ,
ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ ಸಚಿವರು, ಸಮ್ಮತಿದ್ದಾರೆ, ಸಭೆಗೆ ಉತ್ತರ ಕೊಟ್ಟಿದ್ದಾರೆ. ಅಧ್ಯಕ್ಷರೇ, ಕಳೆದ 3 ವರ್ಷಗಳ ಹಿಂದೆ ಬಿಜೆಪಿ ಸರ್ಕಾರ ಇತ್ತು ಅಧ್ಯಕ್ಷರೇ. ಆ ಸರ್ಕಾರ ಕಾನ್ಸ್ಟಿಟ್ಯೂನ್ಸಿಗೆ 3 ವರ್ಷಗಳು ಏನೇನೂ ಕೊಟ್ಟಿಲ್ಲ ಪಾಪ.
ಟಿಕ್ ಮಾಡಿ.
ಯಾಕಂದ್ರೆ ಬಿಜೆಪಿ ಅವರಿಗೆ ತಾರತಮ್ಯ ಮಾಡಿ ಬದಿಯಿಂದ ಕೂಡ ಅಭ್ಯಾಸ ಅವರಿಗೆ. ಹಾಗಾಗಿ ಹಿಂದೆ ಸರ್ಕಾರ ಇತ್ತಲ್ಲ, ನನ್ನ ಕಾನ್ಸ್ಟಿಟ್ಯೂನ್ಸಿ ನೋಡಿದಾಗ ಕಾಮಗಾರಿಗಳನ್ನ ಕೇವಲ ನೇಮಕಾವಸ್ಥೆ ಕೊಟ್ಟಿದ್ದಾರೆ. ಆದ್ರೆ ಸಚಿವರು ಈಗ ಉತ್ತಮರಿದ್ದಾರೆ, ಈ ಬಾರಿ ಕೆಲವು ಕಾಮಗಾರಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಧ್ಯಕ್ಷರೇ. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಏನು ಸಚಿವರು ಭರವಸೆ ಕೊಟ್ಟಿದ್ದಾರೆ, ನಾನೇನೀಗ ಪ್ರಸ್ತಾವನೆ ಮಾಡಿದ್ದೀನಿ, ಆ ಕಾಮಗಾರಿಗಳು ಈ ನಮ್ಮ ತಾಲೂಕಿನಲ್ಲಿ ಪಾಕಳ್ಳಿ ಕೆರೆ ಏರಿ ತೂಬು ಪೋಷಕಾಲಯ ಅಭಿವೃದ್ಧಿ, ಯಲಬುರ್ಗಿ ಕೆರೆಯ ಏರಿ ತೂಬು ಪೋಷಕಾಲಯ ಅಭಿವೃದ್ಧಿ, ಕುಪ್ಪನಹಳ್ಳಿ ಕೆರೆಯ ಏರಿ ತೂಬು ಪೋಷಕಾಲಯಗಳ ಅಭಿವೃದ್ಧಿ, ಕರಬನಹಳ್ಳಿ ಕೆರೆಯ ತೂಬು ಕಾಲುವೆಗಳು, ಮಾಗುಂದಿ ಚಿಕ್ಕನಹಳ್ಳಿ ಕಾಲುವೆ LLC ನಿರ್ಮಾಣ, ಕೊಪ್ಪ ಕೆರೆಯ ಏರಿ ಮತ್ತು ತೂಬು ಪೋಷಕ ಕಾಲುವೆಗಳು, ಮಾರ್ಕಂಡೇಯ ಡ್ಯಾಮ್ ಏರಿ ಬಗ್ಗೆ ಪೋಷಕ ಕಾಲುವೆ ಮತ್ತು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಮತ್ತು ಬಂಗಾರಪೇಟೆ ಕೆರೆಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕಾಮಗಾರಿಗಳನ್ನ ತಗೋಬೇಕು ಅಂತ ನಾನು ಮನವಿ ಮಾಡಿದ್ದೀನಿ ಅಧ್ಯಕ್ಷರೇ. ಬಹುಶಃ ಸಚಿವರು ಸಮರ್ಥಿದ್ದಾರೆ, ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಅವರು ಮತ್ತೊಮ್ಮೆ ಆಶ್ವಾಸನೆ ಕೊಡಬೇಕು. ಈ ಕನಿಷ್ಠ ಪಕ್ಷ ಏನು ಹಿಂದೆ 3 ವರ್ಷಗಳಲ್ಲಿ ಕಾಮಗಾರಿ ಆಗ್ಲಿಲ್ಲ, ಈ ಬಾರಿ ಆದ್ರೂ ಕೂಡ ನಮ್ಮ ಕೋಲಾರ ಜಿಲ್ಲೆಗೆ ವಿಶೇಷ ತಾಲೂಕಿಗೆ ಆ ಕಾಮಗಾರಿಗಳನ್ನು ಮಾಡಿಕೊಡ್ಬೇಕು ಅಂತೇಳಿ ಸಚಿವರಲ್ಲಿ ಮನವಿಯನ್ನ ಮಾಡ್ತೇನೆ.
ಓಕೆ
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಸದಸ್ಯರು ಕೇಳಿದಂತೆ ಕಳೆದ 3 ವರ್ಷದಲ್ಲಿ ಒಟ್ಟಾರೆ 26 ಕೆಲಸಗಳಲ್ಲಿ 22 ಕೆಲಸ ಮುಗಿದಿದೆ, 4 ಕೆಲಸ ಪೆಂಡಿಂಗ್ ಇದೆ. ಮತ್ತು ಈ ವರ್ಷದಲ್ಲಿ ಸಹಿತ ನಾವು ಈಗಾಗಲೇ ಅವರಿಗೆ 5 ಕಾಮಗಾರಿಗಳಿಗೆ ಅನುಮೋದನೆ ಕೊಟ್ಟಿದ್ವಿ. ಉಳಿದಂಥ ಡೀಟೇಲ್ಸ್ನವರು 17 ಕಾಮಗಾರಿಗಳ ಬಗ್ಗೆ ಅವರು ಪ್ರಸ್ತಾವನೆ ಮಾಡಿದ್ದಾರೆ. ನಮ್ಮ ಅನುದಾನದ ಲಭ್ಯದ ಆಧಾರದ ಮೇಲೆ ಆ ಕಾಮಗಾರಿಗಳನ್ನ ಆದ್ಯತೆ ಮೇರೆಗೆ ಅವ್ರಿಗೆ ನಾನು ಮಾಡಿಕೊಡ್ತೇನೆ ಅಂತ ಹೇಳಿ ಆಶ್ವಾಸನೆ ನೀಡ್ತೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮತ್ತೊಂದು ಬಹಳ ಮಹತ್ವ ವಿಚಾರ, ಕೆಸಿ ವ್ಯಾಲಿ ನೀರು ಈಗಾಗಲೇ ನಮಗೆ ಬರ್ತಾ ಇತ್ತು ಹಿಂದೆ.
ಓಕೆ
ಇತ್ತೀಚೆಗೆ ಕೆಸಿ ವ್ಯಾಲಿ ಮೊದಲನೇ ಹಂತದ ನೀರು ಬಹಳಷ್ಟು ಕಡಿಮೆ ಆಗಿ ಕೆರೆಗಳೆಲ್ಲ ಬತ್ತೋಗ್ತಾ ಇದ್ದಾವೆ.
ಓಕೆ.
ಎರಡನೆಯದಾಗಿ, ಎರಡನೇ ಹಂತದ ಕಾಮಗಾರಿ ಇವತ್ತು ಟೆಂಡರ್ ಆಗಿ ಅನುಮೋದನೆ ಕೊಟ್ಟು ಕಾಮಗಾರಿ ಪ್ರಾರಂಭ ಆಗಿತ್ತು. ಇವತ್ತು ಎರಡನೇ ಹಂತದ ಕಾಮಗಾರಿ ಸ್ಥಗಿತಗೊಂಡಿದೆ. ದಯಮಾಡಿ ಸಚಿವರು, ಬಹಳ ಮಹತ್ವದ ವಿಚಾರ, ಯಾಕಂದ್ರೆ ನಮ್ಮಲ್ಲಿ ಮಳೆ ಇಲ್ಲ ಈ ಬಾರಿ. ಕಳೆದ ಬಾರಿ ಸಿದ್ದರಾಮಣ್ಣವರು ಕೆಸಿ ವ್ಯಾಲಿ ಮಾಡಿದ್ಮೇಲೆ 2-3 ವರ್ಷಗಳಲ್ಲಿ ನಮ್ಮ ಕೆರೆ ತುಂಬಿ ಬೋರ್ ನೀರು ಇಂಪ್ರೂವ್ ಆಗಿತ್ತು.
ಓಕೆ, ಪ್ರಶ್ನೆ ಕೇಳಿದ್ರಲ್ಲ ಬಸ್.
ಈಗ ಬರಗಾಲ ಬಂದ್ರಿಂದ ಕೆಸಿ ವ್ಯಾಲಿ ನೀರು ಸ್ಥಗಿತಗೊಂಡಿರುವುದರಿಂದ ಇವತ್ತು ಕೆರೆಗಳೆಲ್ಲ ಒಣಗ್ತಾ ಇದ್ದಾವೆ. ಅದನ್ನ ನೀರಿನ ಪ್ರಮಾಣವನ್ನ ಹರಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕು.
ಓಕೆ ಮಂತ್ರಿಗಳೇ,
ಎರಡನೆಯದಾಗಿ, ಎರಡನೇ ಹಂತದ ಕಾಮಗಾರಿ ಏನಿದೆ ತಕ್ಷಣ ಎಲ್ಲಿ ಕುಂಠಿತಗೊಂಡಿದೆ ಅದನ್ನ ಪರಿಶೀಲನೆ ಮಾಡಿ ಆ ಗುತ್ತಿಗೆದಾರರನ್ನು ಕರೆಸಿ ಅವ್ರಿಗೇನು ಸಮಸ್ಯೆಗಳನ್ನ ಆಲಿಸಿ ದಯಮಾಡಿ ಆದಷ್ಟು ಬೇಗ ಎರಡನೇ ಕೆಸಿ ಕಾಮಗಾರಿಗಳನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಸಚಿವರಲ್ಲಿ ಮನವಿಯನ್ನ ಮಾಡ್ತೇನೆ.
ಓಕೆ
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಸದಸ್ಯರು ಹೇಳಿದಂತೆ KC valley R HN valley ಎರಡು ಹಿಂದಿನ ಶ್ರೀಮಾನ್ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಾಡಿ ಆ ಭಾಗದ ಜನರಿಗೆ ಬಹಳಷ್ಟು ಉಪಯೋಗ ಆಗಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ಅವ್ರು ಹೇಳಿದಂಗೆ ವಾಟರ್ ಲೆವೆಲ್ಸ್ ಹೆಚ್ಚು ಕಡಿಮೆ ಆಗ್ತದೆ. 60% ಯಾವರೇಜ್ ಆ ಕೆರೆಗಳಲ್ಲಿ ನೀರು ತುಂಬಬೇಕಂತ ಒಂದು ಸೂಚನೆ ಇದೆ. ಆದರೆ BWS ಲಿಂದ ಏನು ವಾಟರ್ ರೆಗ್ಯುಲರ್ ಆಗಿ ಬರ್ತಿರ್ತದೆ, ಆ ವಾಟರ್ ನಾವು ಆ ಲೆವೆಲ್ಗೆ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತದೆ. ಈ ವರ್ಷ ಮಳೆಗಾಲ ಕಡಿಮೆ ಇರೋದ್ರಿಂದ BWS ಇಂದ ಟ್ರೀಟ್ಮೆಂಟ್ ಆಗಿ ಮೈನರ್ ಇರಿಗೇಷನ್ ಕೊಟ್ಟಿರ್ತಕ್ಕಂಥ ನೀರು ಕಡಿಮೆ ಪ್ರಮಾಣದಲ್ಲಿ ಬರೋದ್ರಿಂದ ಈ ವ್ಯತ್ಯಾಸಗಳು ಆಗ್ತಾ ಇದೆ. ಅದನ್ನು ಸರಿಪಡಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ತಾವು ಹೇಳಿದಂತೆ ಆ ಎರಡನೇ ಸೆಕೆಂಡ್ ಸ್ಟೇಜ್ ಸಹಿತ ಆ ಕಾಮಗಾರಿನ ಆದಷ್ಟು ತೀವ್ರದಲ್ಲಿ ಪ್ರಾರಂಭಿಸಿ ಅದನ್ನು ಪೂರೈಸುವಂತ ಪ್ರಯತ್ನ ಮಾಡ್ತೀವಿ.
ಆಯ್ತು, ಈಗ ನೆಕ್ಸ್ಟ್.
ಸಚಿವರೇ.